ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ, ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ 7676112560. ನನ್ನ ಹೆಸರು ರಾಕೇಶ್. ಶಿವಮೊಗ್ಗದ ಕಾಲೇಜು ಒಂದರಲ್ಲಿ ಇಂಜಿನಿಯರಿಂಗ್ ಓದುತ್ತಾ ಇದ್ದೆ. ನಮ್ಮ ಕಾಲೇಜಿನಲ್ಲಿ ಪದ್ಮ ಅನ್ನುವ ಲೆಕ್ಚರರ್ ಒಬ್ಬರು ಇದ್ದರು. ನಾನು ಬಾಡಿಗೆಗೆ ಉಳಿದುಕೊಂಡ ಮನೆಯ ಪಕ್ಕದಲ್ಲಿ ಅವರು ಕೂಡ ಬಾಡಿಗೆಗೆ ಇದ್ದರು. ಇಬ್ಬರು ಒಂದೇ ಕಾಲೇಜಿಗೆ ಹೋಗುತ್ತಿದ್ದುದರಿಂದ ಅವರು ಆಗಾಗ ನನಗೆ ಮಾತನಾಡಿಸುತ್ತಿದ್ದರು. ಒಮ್ಮೆ ನಾನು ಕಾಲೇಜಿಗೆ ಹೋಗುವಾಗ ಅದೇ ಸಮಯದಲ್ಲಿ ಅವರು ಕೂಡ ಹೊರಡುತ್ತಿದ್ದರು. ಹಾಗಾಗಿ ನಾನು ಅವರಿಗೆ ಕಾಲೇಜು ತನಕ ಡ್ರಾಪ್ ಕೊಟ್ಟಿದ್ದೆ. ಇದರಿಂದ ಸ್ವಲ್ಪ ಕ್ಲೋಸ್ ಆದರು. ಒಂದು ದಿನ ಬೆಳಿಗ್ಗೆ ಇದ್ದಕ್ಕಿದ್ದಂತೆ ನಮ್ಮ ಮನೆಯ ಡೋರ್ ಬೆಲ್ ಮಾಡಿದರು. ಡೋರ್ ಓಪನ್ ಮಾಡಿ ನೋಡಿದರೆ ಪದ್ಮ ಮೇಡಂ. ಬನ್ನಿ ಮೇಡಂ ಅಂತ ಕರೆದೆ. ರಾಕೇಶ್, ನನಗೆ ಸ್ವಲ್ಪ ಹೆಲ್ಪ್ ಆಗಬೇಕು. ನಿನಗೆ ಡ್ರೈವಿಂಗ್ ಬರುತ್ತಾ ಅಥವಾ ಯಾರಾದ್ರೂ ಡ್ರೈವರ್ ಗೊತ್ತಿದ್ದಾರಾ ಅಂತ ಕೇಳಿದರು. ನಾನು ಯಾಕೆ ಮೇಡಂ, ಏನಾಯ್ತು ಅಂತ ಕೇಳಿದೆ. ಏನಿಲ್ಲ, ಅರ್ಜೆಂಟಾಗಿ ಊರಿಗೆ ಹೋಗಬೇಕಿತ್ತು. ನಮ್ಮ ಕಾರಿದೆ, ಆದರೆ ನಮ್ಮ ಮನೆಯವರು ಆಗಲೇ ಊರಲ್ಲಿ ಇದ್ದಾರೆ. ಒಬ್ಬ ಡ್ರೈವರ್ಗೆ ಹೇಳಿದ್ದೆವು, ಆದರೆ ಅವನು ಈಗ ಫೋನ್ ಮಾಡಿ ಬರೋಕೆ ಆಗಲ್ಲ ಅಂತ ಹೇಳಿದ್ದಾನೆ ಅಂದರು. ಹೌದಾ ಮೇಡಂ, ಒಂದು ಸ್ವಲ್ಪ ಟೈಮ್ ಕೊಡಿ, ನಾನು ಚೆಕ್ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ಮತ್ತೆ ಮೇಡಂ ಮನೆ ಹತ್ರ ಹೋಗಿ ನಾನೇ ಬರ್ತೀನಿ ಮೇಡಂ, ಹೋಗೋಣ ಅಂತ ಹೇಳಿದೆ. ಪದ್ಮ ಮೇಡಂ ಜೊತೆ ಇನ್ನಿಬ್ಬರು ಇದ್ದರು. ನಾವು ನಾಲ್ವರು ಸೇರಿ ಊರಿಗೆ ಹೊರಟೆವು. ಸುಮಾರು 4 ಗಂಟೆಗಳ ಟ್ರಾವೆಲ್ ಮಾಡಿದೆವು. ಮೇಡನ್ನ ಊರು ನೋಡುವುದಕ್ಕೆ ತುಂಬಾ ಚೆನ್ನಾಗಿತ್ತು. ಮೇಡಂ ಮನೆ ರೀಚ್ ಆದಾಗ ಅವರ ಬ್ಯಾಂಕ್ ತೆಗೆದುಕೊಂಡು ಹೋಗಲು ಅವರ ತಮ್ಮ ಅಕ್ಕನ ಮಗಳನ್ನು ಕರೆದರು. ಅವಳು ತುಂಬಾ ಸುಂದರವಾಗಿದ್ದಳು. ಸ್ವಲ್ಪ ಹೊತ್ತಿನಲ್ಲಿ ಅವರ ಗಂಡ ಆಚೆ ಬಂದರು. ರಾಕೇಶ್ ಅಂದ್ರೆ ನೀವೇನಾ ಅಂತ ಕೇಳಿದರು. ನಾನು ಹೌದು ಅಂದೆ. ಪದ್ಮ ನಿಮ್ಮ ಬಗ್ಗೆ ತುಂಬಾ ಹೇಳಿದ್ದಳು.
ನೀವು ಅವಳ ಮನೆ ಪಕ್ಕದಲ್ಲಿರುವುದು ತುಂಬಾ ಹೆಲ್ಪ್ ಆಗಿದೆ. ನೀವು ತುಂಬಾ ಸಾರಿ ಅವಳಿಗೆ ಸಹಾಯ ಮಾಡಿದ್ದೀರಂತೆ, ತುಂಬಾ thanks ಅಂತ ಹೇಳಿದರು. ಅಯ್ಯೋ ಹಾಗೇನಿಲ್ಲ ಸರ್ ಅಂತ ಹೇಳಿದೆ. ಮೇಡಂಗೆ ಊರಲ್ಲಿ 2 ದಿನ ಇರುವ ಕೆಲಸ ಇತ್ತು. ನನ್ನ ಜೊತೆ ಒಬ್ಬರನ್ನು ಕಳುಹಿಸಿ ಅವರ ಊರನ್ನೆಲ್ಲ ಸುತ್ತಾಡಿಸಲು ಹೇಳಿದರು. ಕೆಲವೊಂದು ಸ್ಥಳಗಳಿಗೆ ನನ್ನ ಜೊತೆ ಮೇಡಂನ ಗಂಡ ಕೂಡ ಬಂದರು. ಹೀಗೆ ಅಲ್ಲಿ 2 ದಿನ ಕಳೆದದ್ದೇ ಗೊತ್ತಾಗಲಿಲ್ಲ. ಎರಡನೇ ದಿನ ಸಂಜೆ ಮೇಡಂನ ಗಂಡ ನನ್ನನ್ನು ಹೊರಗಡೆ ಕರೆದುಕೊಂಡು ಹೋದರು. ಇಬ್ಬರೂ ಒಂದು ಬಾರಿಗೆ ಹೋದೆವು. ನೀವು ಕುಡಿತೀರಾ ಅಂತ ಕೇಳಿದರು. ನಾನು ಒಂದು ಚಿಕ್ಕ ಬಿಯರ್ ತಗೊಂಡೆ. ಅವರು ವಿಸ್ಕಿ ತೆಗೆದುಕೊಂಡರು. ಹೀಗೆ ಮಾತಾಡ್ತಾ ಇರುವಾಗ ನನ್ನ ಮನೆಯ ಬಗ್ಗೆ ಕೇಳಿದರು. ಆಮೇಲೆ ನಿನ್ನಿಂದ ನನಗೊಂದು ಹೆಲ್ಪ್ ಆಗಬೇಕು ರಾಕೇಶ್ ಅಂತ ಹೇಳಿದರು. ಹಾಗೆ ಮಾಡಿದರೆ ನಿನಗೆ ಎಷ್ಟು ಬೇಕಾದರೂ ಹಣ ಕೊಡುತ್ತೇನೆ ಅಂತ ಕೂಡ ಹೇಳಿದರು. ಹಣದ ಬಗ್ಗೆ ಬಿಡಿ ಸರ್, ಅದೇನು ಅಂತ ಹೇಳಿ ಅಂದೆ. ಅದನ್ನು ಹೇಗೆ ಹೇಳಬೇಕು ಅಂತ ತಿಳಿಯುತ್ತಿಲ್ಲ ಅಂತ ಯೋಚಿಸುತ್ತಿದ್ದರು. ನಾನು ಪರವಾಗಿಲ್ಲ ಹೇಳಿ ಅಂದೆ. ಆದರೂ ನೀನೇನು ಅಂದು ಕೊಡ್ತೀಯೋ ಏನೂ ಬೇಡ ಬಿಡು ಅಂದ್ರು. ಹಾಗೆ ಹೇಳ್ತಾ ಇನ್ನೆರಡು ಪೆಗ್ ಒಳಗಡೆ ಹೋಯಿತು. ನಾನು ಅವರನ್ನು ಬಲವಂತ ಮಾಡಿದೆ. ಅದೇನೇ ಬೇಕಾದರೂ ಆಗಲಿ ಹೇಳಿ ಸರ್ ಅಂದೆ. ಆಗ ಅವರು ಹೇಳಿದರು, ನನಗೆ ಪ್ರಾಬ್ಲಮ್ ಇದೆ. ನಮಗೆ ಮದುವೆಯಾಗಿ 10 ವರ್ಷ ಆದ್ರೂ ಇನ್ನೂ ಮಕ್ಕಳಾಗಲಿಲ್ಲ. ಅದೆಷ್ಟೋ ರೀತಿಯ ಟ್ರೀಟ್ಮೆಂಟ್ ಮಾಡಿದೆವು. ಆದರೆ ಸಮಸ್ಯೆ ನನ್ನಲ್ಲಿರುವುದು ಅಂತ ಗೊತ್ತಾಯಿತು ಅಂತ ಸುಮ್ಮನಾದರು. ನನ್ನತ್ರ ಏನು ಹೆಲ್ಪ್ ಕೇಳುತ್ತಿರಬಹುದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಸ್ವಲ್ಪ ಹೊತ್ತು ಸುಮ್ಮನಿದ್ದ ಅವರು ಇದ್ದಕ್ಕಿದ್ದಂತೆ ಒಮ್ಮೆ, ರಾಕೇಶ್ ನಮಗೊಂದು ಮಗುವನ್ನು ಕೊಡ್ತೀಯಾ ಅಂತ ಕೇಳಿಬಿಟ್ಟರು. ನನಗೆ ಶಾಕ್ ಆಯ್ತು. ಸರ್ ಅಂದೆ. ನನಗೆ ಗೊತ್ತು ನಿನಗೆ ಇಷ್ಟ ಆಗಲ್ಲ ಅಂತ. ಅದಕ್ಕೆ ನಾನು ಈ ವಿಷಯ ಹೇಳೋದು ಬೇಡ್ವಾ ಅಂತ ಯೋಚನೆ ಮಾಡುತ್ತಿದ್ದೆ ಅಂತ ಹೇಳಿದರು. ಹಾಗಲ್ಲ ಸರ್, ಇದಕ್ಕೆಲ್ಲ ಮೇಡಂ ಒಪ್ಪಿಕೊಳ್ತಾರಾ ಅಂತ ಕೇಳಿದೆ. ಹಾಂ, ಅವರ ಜೊತೆ ನಾನು ಮಾತನಾಡುತ್ತೇನೆ. ಅವರೇನು ಹೇಳಲ್ಲ. ಅವರಿಗೂ ಈಗ ತನ್ನ ಹೊಟ್ಟೆಯಲ್ಲಿ ಒಂದು ಮಗು ಬೇಕಾಗಿದೆ ಅಂತ ಹೇಳಿದರು. ಅದು ಅಲ್ಲದೆ ಅವರಿಗೆ ನಿನ್ನ ಕಂಡರೆ ಇಷ್ಟ, ನಿನ್ನ ಒಳ್ಳೆಯ ಗುಣ ಅವರಿಗೂ ಹಿಡಿಸಿದೆ. ಅದಕ್ಕಾಗಿಯೇ ನಾನು ಇದರ ಬಗ್ಗೆ ನಿನ್ನ ಸಹಾಯ ಕೇಳೋಕೆ ಮುಂದಾಗಿರೋದು ಅಂದರು. ನಾನು ಬೇರೆ ದಾರಿಯಿಲ್ಲದೆ ಸರಿ ಅಂತ ಒಪ್ಪಿಕೊಂಡೆ. ಮರುದಿನ ನಾವು ಮೂವರು ಸೇರಿ ಇನ್ನೊಂದು ಮನೆಗೆ ಹೋದೆವು. ಆ ಮನೆಯಲ್ಲಿ ಬೇರೆ ಯಾರೂ ಇರಲಿಲ್ಲ. ಮೂವರು ಸೇರಿ ಚೆನ್ನಾಗಿ ಪಾರ್ಟಿ ಮಾಡಿದೆವು. ಆನಂತರ ಸರ್ ನನ್ನತ್ರ ಹೇಳಿದರು, ಮೇಡಂ ಜೊತೆ ಹೋಗು, ಎಂಜಾಯ್ ಮಾಡು, ಯಾವುದರ ಬಗ್ಗೆ ಕೂಡ ನೀನು ಯೋಚನೆ ಮಾಡಬೇಡ ಅಂತ ಹೇಳಿದರು. ನಾನು ಸರಿ ಅಂತ ಮೇಡಂ ಹತ್ತಿರ ಹೋದೆ. ಅವರು ನನ್ನ ಕೈ ಹಿಡಿದುಕೊಂಡು ರೂಮ್ಗೆ ಕರೆದುಕೊಂಡು ಹೋದರು. ಅಲ್ಲಿ ಲೈಟ್ ಆಗಲೇ ಆಫ್ ಆಗಿತ್ತು. ಒಳಗಡೆ ಹೋಗಿ ನಿಂತ ಮೇಲೆ ಮೇಡಂ ಲೈಟ್ ಆನ್ ಮಾಡಿದರು. ನೋಡಿದರೆ ಮಂಚ ಆಗಲೇ ಸಿಂಗಾರಗೊಂಡಿದೆ. ಒಳ್ಳೆ ಫಸ್ಟ್ ನೈಟ್ಗೆ ರೆಡಿ ಮಾಡಿದ ಹಾಗೆ ರೆಡಿ ಮಾಡಿದ್ದರು. ನಾನು ಮೇಡಂ ಮುಖ ನೋಡ್ತಾ ನಿಂತೆ. ಅವರು ಒಂದು ಸ್ಟೈಲ್ ಕೊಟ್ಟರು. ಧೈರ್ಯ ಮಾಡಿ ಒಮ್ಮೆ ಮೇಡಂನ ತಬ್ಬಿಕೊಂಡೆ. ಆದರೆ ಮುಂದೇನು ಮಾಡಲು ಧೈರ್ಯ ಬರಲಿಲ್ಲ. ಅವರು ನನ್ನ ಕಳವಳ ನೋಡಿ, ಏನೂ ಹೆದರಬೇಡ, ನಿನಗೆ ಏನ್ ಅನ್ಸುತ್ತೆ ಅದನ್ನು ಮಾಡುವಂದರು. ನಾನು ಅವರ ಸೊಂಟವನ್ನು ಗಿಲ್ಲಿದೆ. ಸುಮ್ಮನೆ ಅವರ ಬೆನ್ನನ್ನು ಸವರುತ್ತಾ ಹಾಗೆ ನಿಂತೆ. ಯಾಕೆ ಸುಮ್ಮನಾದೆ, ಏನಾದ್ರೂ ಮಾಡು ಅಂತ ನನ್ನ ಕಿವಿಯನ್ನು ಕಚ್ಚಿದರು. ಆಗ ನನ್ನ ಮೈ ಜುಮ್ಮೆನಿಸಿ ಒಮ್ಮೆಲೇ ಅವರ ತುಟಿಗೆ ಮುತ್ತಿಕ್ಕಿದೆ. ಸ್ವಲ್ಪ ಹೊತ್ತು ಅದರ ಸವಿಯನ್ನು ಸವಿಯುತ್ತಿದ್ದೆ. ಅವರು ನನಗೆ ಧೈರ್ಯ ಕೊಡುವ ಹಾಗೆ ಅವರ ಸೆರಗನ್ನು ಜಾರಿಸಿ ನಿಂತರು. ಅವರ ಅಂದವನ್ನು ಸವಿಯುತ್ತಾ ಅವರನ್ನು ಹಾಗೆ ಹಾಸಿಗೆಯ ಮೇಲೆ ಕುಳ್ಳಿರಿಸಿದೆ. ಅವರ ಪಕ್ಕದಲ್ಲಿ ನಾನು ಕುಳಿತು ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದೆ. ಆಗ ಅವರ ತುಟಿಯ ಮೇಲಿನ ನಗು ನನ್ನ ಪುರುಷತ್ವವನ್ನು ಕೆಣಕಿತು. ಇದ್ದಕ್ಕಿದ್ದಂತೆ ನನಗೆ ಧೈರ್ಯ ಬರಲಾರಂಭಿಸಿತು. ಪದ್ಮಾ ಮೇಡಂ ಅಂದೆ. ಮೇಡಂ ಅಲ್ಲ, ಪದ್ಮಾ ಅಂತ ಕರೆಯಂದರು. ಏಕವಚನದಲ್ಲಿ ಕರೆಯುವ ಶಕ್ತಿ ಆಗಲೇ ಗೊತ್ತಾಯ್ತು. ಅವರನ್ನ ಹಾಗೆ ತಬ್ಬಿ ಹೊರಳಾಡಿದೆ. ಇಡೀ ರಾತ್ರಿ ನಮ್ಮ ಕೈಯಲ್ಲಿತ್ತು. ನಮ್ಮ ಶೃಂಗಾರ ಕಾರ್ಯ ಒಂದೆರಡು ಸಲ ನಡೆಯಿತು. ಬೆಳಗ್ಗೆ ಎದ್ದು ನೋಡುವಾಗ ಇಬ್ಬರೂ ಮೈಮರೆತು ಮಲಗಿದ್ದೆವು. ಅಲ್ಲಿಂದ ಎದ್ದು ಮನೆಗೆ ಹೋದೆವು. ಅವತ್ತು ಮಧ್ಯಾಹ್ನ ಮೇಡಂ ಅನ್ನು ಕರೆದುಕೊಂಡು ನಾನು ಶಿವಮೊಗ್ಗಕ್ಕೆ ಹೊರಟೆ. ಮೇಡಂ ಮಾತ್ರ ನನ್ನ ಜೊತೆ ಬಂದಿದ್ದರು. ಅವರನ್ನು ಅವರ ರೂಮಲ್ಲಿ ಬಿಟ್ಟು ನಾನು ನನ್ನ ರೂಮಿಗೆ ಬಂದೆ. ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹಾಗೆ ಬಿದ್ದುಕೊಂಡಿದ್ದೆ. ಮತ್ತೆ ಮೇಡಂ ನನ್ನನ್ನು ಮನೆಗೆ ಕರೆಸಿಕೊಂಡರು. ಇವತ್ತು ರಾತ್ರಿ ಇಲ್ಲೇ ಇರುವಂತೆ ಹೇಳಿದರು. ಅಷ್ಟೊತ್ತಿಗಾಗಲೇ ನಾನು ಸ್ವಲ್ಪ ಕಂಫರ್ಟಬಲ್ ಆಗಿದ್ದೆ. ಮೇಡಂ ಜೊತೆ ಸಲೀಸಾಗಿ ಮಾತನಾಡುತ್ತಿದ್ದೆ. ಅಲ್ಲಿಗೆ ಮತ್ತೊಂದು ಸುತ್ತಿನ ಸರಸ ನಡೆಯಿತು. ಹೀಗೆ ಕೆಲವು ದಿನಗಳಿಗೆ ನಾವು ಗಂಡ ಹೆಂಡತಿಯರಂತೆ ಉಳಿದೆವು. ಆ ಸಂದರ್ಭದಲ್ಲಿ ನಾನು ಅನೇಕ ವಿಷಯಗಳನ್ನು ಕಲಿತೆ. ಸ್ವಲ್ಪ ದಿನಗಳಲ್ಲಿ ನಾನು ಒಮ್ಮೆ ಊರಿಗೆ ಹೋಗಿ ಬಂದಿದ್ದೆ. ವಾಪಸ್ ಬಂದು ನೋಡಿದರೆ ಮೇಡಂ ಮನೆ ಲಾಕ್ ಆಗಿತ್ತು. ಕೇಳಿದರೆ ಅವರು ಮನೆ ಖಾಲಿ ಮಾಡಿಕೊಂಡು ಹೋಗಿದ್ದಾರೆ ಅಂತ ಗೊತ್ತಾಯ್ತು. ಮೇಡಂ ಕಾಲೇಜಿಗೆ ರಿಸೈನ್ ಮಾಡಿ ಹೋಗಿದ್ದರು. ಅವರ ಗಂಡ ಒಂದೆರಡು ದಿನದಲ್ಲಿ ನನ್ನ ಫೋನ್ ಗೆ ಕಾಲ್ ಮಾಡಿ ಹೇಳಿದರು, ನಿನ್ನಿಂದ ತುಂಬಾ ಉಪಕಾರವಾಯಿತು. ಅನಿವಾರ್ಯ ಕಾರಣಗಳಿಂದ ನಮಗೆ ಮನೆ ಬದಲಾಯಿಸಬೇಕಾಯ್ತು. ಮೇಡಂ ಕೂಡ ಇನ್ನು ಕೆಲಸ ಮಾಡೋದಿಲ್ಲ. ನಿನಗೆ ವಿಷಯ ತಿಳಿಸೋಕೆ ಬಂದರೆ ನೀನು ಊರಿಗೆ ಹೋಗಿರುವುದು ಗೊತ್ತಾಯ್ತು. ನಾವು ಮನೆ ಚೇಂಜ್ ಮಾಡಿ ಹೋಗುವ ಸಂದರ್ಭದಲ್ಲಿ ನಿನ್ನನ್ನು ಮೀಟ್ ಮಾಡಲು ಆಗಲಿಲ್ಲ. ಮತ್ತೊಮ್ಮೆ ತುಂಬಾ thanks ಎಂದರು. ಆಗಿರುವುದಿಲ್ಲ, ಒಳ್ಳೆಯದಕ್ಕೆ ಅಂದುಕೊಂಡು ನಾನು ನನ್ನ ಪಾಡಿಗೆ ನನ್ನ ಕಾಲೇಜಿನ ಅಭ್ಯಾಸ ಮುಗಿಸಿದೆ. ಎಲ್ಲ ಒಂದು ಕನಸಿನ ರೀತಿ ನಡೆದು ಹೋಗಿತ್ತು. ಬಯಸದೆ ನನಗೆ ಈ ಅವಕಾಶ ಸಿಕ್ಕಿತ್ತು.